ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನು ಉಚಿತವಾಗಿ ಚೆಕ್ ಮಾಡಬೇಕಾ? ಹಾಗಾದ್ರೆ IndianMoney dot com ವೆಬ್ಸೈಟ್ಗೆ ಭೇಟಿ ನೀಡಿ.
ನಮಸ್ಕಾರ ವೀಕ್ಷಕರೇ, ಮನಿ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು cs sudheer. ನಮ್ಮ ಹಿರಿಯರೊಂದು ಗಾದೆ ಹೇಳ್ತಾರೆ, ಉಪ್ಪು ಹೊತ್ತು ಹೊಳೆಗೆ ಹಾಕೋದಾರು ಲೆಕ್ಕ ಬೇಕು ಅಂತ. ಅದಕ್ಕೆ ಹೇಳೋದು ಫಿನಾನ್ಷಿಯಲ್ ಪ್ಲಾನಿಂಗ್ ಬಹಳ ಇಂಪಾರ್ಟೆಂಟ್. ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಏ ಬರದೇ ಮೂವತ್ತು ಸಾವಿರ ರೂಪಾಯಿ ಸಂಬಳ, ಅದನ್ನೆಂತ ಪ್ಲಾನ್ ಮಾಡೋದು? ಬರದೇ ಒಂದು ಐವತ್ತು ಸಾವಿರ ರೂಪಾಯಿ ಲಾಭ ಬಿಸ್ನೆಸ್ ಅಲ್ಲಿ ತಿಂಗಳಿಗೆ, ಅದನ್ನೆಂತ ಪ್ಲಾನ್ ಮಾಡೋದು? ಗೊತ್ತಲ್ಲ ನಾವೇನು ವೇಸ್ಟ್ ವೇಸ್ಟ್ ಮಾಡಲ್ಲ ಅಂತ. ಎಷ್ಟೋ ಜನಕ್ಕೆ ಅದೊಂದು ನಂಬಿಕೆ, ನಾವು ದುಡ್ಡು ವೇಸ್ಟ್ ಮಾಡಲ್ಲ ಸ್ವಾಮಿ ಅಂತ. ವೇಸ್ಟ್ ಮಾಡೋದು ಮುಖ್ಯ ಅಲ್ಲ, ಪ್ಲಾನ್ ಮಾಡೋದು ಮುಖ್ಯ. ನೀವು ವೇಸ್ಟ್ ಮಾಡ್ತಿದ್ದೀನಿ ಅಂತ ಮಾಡಲ್ಲ ಅಂತ ಹೇಳಿ ನಂಬಿಕೆಯಿಂದ ನೀವು ಪ್ಲಾನ್ ಮಾಡದೇ ಇದ್ರೆ ನಿಮ್ಮ ಫಿನಾನ್ಷಿಯಲ್ ಗೋಲ್ಸ್ ಯಾವುದು ಅಚೀವ್ ಆಗಲ್ಲ. ಹಾಗಾಗಿ ಏನ್ ಮಾಡಬೇಕು ಅಂದ್ರೆ ಫಿನಾನ್ಷಿಯಲ್ ಪ್ಲಾನಿಂಗ್ ಮಾಡಬೇಕು. ಏನ್ ಫಿನಾನ್ಷಿಯಲ್ ಪ್ಲಾನಿಂಗ್ ಅಂದ್ರೆ, ದುಡ್ಡಿನಲ್ಲಿ ನೀವೇನ್ ಮಾಡ್ತೀರಿ? ದುಡ್ಡು ಇಟ್ಕೊಂಡು ದುಡ್ಡನ್ನ ದುಡಿಮೆ ಮಾಡ್ತೀರಿ, ದುಡ್ಡನ್ನ ಉಳಿತಾಯ ಮಾಡ್ತೀರಿ, ದುಡ್ಡನ್ನ ಖರ್ಚು ಮಾಡ್ತೀರಿ, ದುಡ್ಡನ್ನ ಹೂಡಿಕೆ ಮಾಡ್ತೀರಿ. ಇದೆಲ್ಲದು ಸಾಕಾಗಲ್ಲ ಅಂದ್ರೆ ದುಡ್ಡನ್ನ ಸಾಲ ತಗೋತೀರಿ ಅಲ್ವಾ? ಈಗ ದುಡ್ಡನ್ನ ನೀವು ದುಡಿಮೆ ಮಾಡೋದಿದೆಯಲ್ಲ, ಇದು ಸಾಮಾನ್ಯವಾಗಿ ನಿಮ್ಗೆಲ್ಲ ಗೊತ್ತಿದ್ದಿದ್ದೆ, ಅದು ನಿಮ್ ಕೆಲಸ ದಿನ ಮಾಡ್ತಾ ಇದ್ದೀರಿ. ಬಟ್ ಇದು ಮಾತ್ರ ಮಾಡಿದವ್ರು ಶ್ರೀಮಂತರಾಗ್ತಾರಾ? ದುಡ್ಡನ್ನ ದುಡಿಮೆ ಮಾಡಿದವ್ರು ಶ್ರೀಮಂತರಾಗಿಲ್ಲ, ದುಡ್ಡನ್ನ ಬೆಳೆಸಕ್ ಬಂದವ್ರು ಮಾತ್ರ ಶ್ರೀಮಂತರಾಗಿದ್ದಾರೆ. ದುಡ್ಡನ್ನ ಬೆಳೆಸ್ಬೇಕು ನೀವು, ದುಡ್ಡನ್ನ ಇನ್ನ ಡಬಲ್ ಮಾಡ್ಬೇಕು. ಅದು ಹೇಗೆ ಮಾಡ್ತಾರೆ? ಅದು ಮಾಡಬೇಕು ಅಂದ್ರೆ ನಿಮ್ಗೆ ಸೇವ್ ಮಾಡೋದು ಗೊತ್ತಿರಬೇಕು, ಖರ್ಚು ಮಾಡೋದು ಗೊತ್ತಿರಬೇಕು, ಅಥವಾ ನಿಮ್ಗೆ ದುಡ್ಡನ್ನ ಹೂಡಿಕೆ ಮಾಡೋದು ಗೊತ್ತಿರಬೇಕು, ದುಡ್ಡನ್ನ ಸಾಲ ತಗೊಳೋದು ಗೊತ್ತಿರಬೇಕು. ಹೇಗಪ್ಪ ಇದು ಅಂದ್ರೆ, ನಂಬರ್ ಒನ್, ನೀವು ದುಡ್ಡನ್ನ ದುಡಿಮೆ ಮಾಡಿದ್ಮೇಲೆ ನಿಮ್ಗೆ ಪ್ರತಿ ತಿಂಗಳ ಇಂತಿಷ್ಟು ಇನ್ಕಮ್ ಬರುತ್ತಲ್ಲ, ಖರ್ಚು ಮಾಡೋಕ್ಕೂ ಮೊದಲು ಅದರಲ್ಲಿ ಒಂದು ಭಾಗವನ್ನ ನಿಮ್ಮ ಮತ್ತೊಂದು ಬ್ಯಾಂಕ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ. ನಿಮ್ಗೆ ಅಷ್ಟು ಬಂದೇ ಇಲ್ಲ ಅನ್ಕೊಂಬಿಡಿ, ನಿಮ್ಗೆ ಹತ್ತು ಸಾವಿರ ರೂಪಾಯಿ ಆದಾಯ ಇದ್ರೆ ಎಂಟೇ ಸಾವಿರ ಆದಾಯ ಅನ್ಕೊಳ್ಳಿ, ಎರಡು ಸಾವಿರನ ತೆಗೆದಿಟ್ಬಿಡಿ. ಆಮೇಲೆ ಮತ್ತೊಂದು ಖರ್ಚು ಮಾಡೋದು. ಈ ಖರ್ಚು ಮಾಡೋದು ಇದೆಯಲ್ಲ, ಇದು ಬಹಳ ದೊಡ್ಡ ಇದೊಂದು ಅಡಿಕ್ಷನ್ನು. ಎಷ್ಟೋ ಜನಕ್ಕೆ ಭಾನುವಾರ ಬಂತು ಅಂದ್ರೆ ಶಾಪಿಂಗಿಗೆ ಹೋಗ್ಲೇಬೇಕು, ಸಿನಿಮಾಕ್ಕೆ ಹೋಗ್ಲೇಬೇಕು, ತಿರುಗಾಟಕ್ಕೆ ಹೋಗ್ಲೇ ಹೋಗೋದು ತಪ್ಪಿಲ್ಲ, ಎಷ್ಟು ಖರ್ಚು ಮಾಡಬೇಕು ಅನ್ನೋ ಒಂದು ಹತೋ ಹತೋಟಿ ಇರಬೇಕು. ಜನ ಇವತ್ತು ಹೇಗೆ ಅಂದ್ರೆ, ಮನೆಯಿಂದ ಹೋಗೋಕ್ಕೂ ಮೊದಲು ಏನು ಒಂದು ಪ್ಲಾನ್ ಇಲ್ಲ, ಮನೆಯಿಂದ ಹೊರಗಡೆ ಹೋದ್ಮೇಲೆ ಅಂಗಡಿಯಲ್ಲೇನೋ ಚೆನ್ನಾಗಿ ಕಾಣುತ್ತೆ, ಅದನ್ನೆಲ್ಲ ತಗೊಂಡ್ಬಂದ್ಬಿಡೋದು. ಅದು ಯೂಸ್ ಆಗತ್ತಾ, ಅದು ನಿಮ್ಮ ಅವಶ್ಯಕತೆನ ಕ್ವಶನ್ ಮಾಡ್ಕೋಬೇಕಾಗತ್ತೆ. ಮೂರನೇದು ಇನ್ವೆಸ್ಟ್ ಮಾಡೋದು. ಈ ಇನ್ವೆಸ್ಟ್ಮೆಂಟ್ ಇದೆಯಲ್ಲ, ಇದೊಂಥರ ಗ್ಯಾಮ್ಲಿಂಗ್ ಆಗೋಗಿದೆ. ಯಾರೋ ಹೇಳಿದ್ರು, ಫ್ರೆಂಡ್ ಮಾಡ್ಯಾನೆ, ಅವನಿಗೆ ಲಾಭ ಆಯ್ತಂತೆ, ನಾನು ಮಾಡ್ತೀನಿ. ಇನ್ವೆಸ್ಟ್ಮೆಂಟು ಆಬ್ಲಿಗೇಷನ್ಗೆಲ್ಲ ಮಾಡೋದು. ಇವತ್ತು ಈ insurance ಏಜೆಂಟ್ಸು ಹೇಗೆ ಜನರನ್ನ ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ ಅಂದ್ರೆ ಹೀಗೇನೆ.
ಬಾಮೈದ ಮತ್ತೊಬ್ಬ ಯಾರೋ ಏಜೆಂಟ್ ಆಗಿದ್ದಾರೆ ಅಂದ್ರೆ ಮನೆಗೆ ಬಂದ್ಬಿಟ್ಟು ಕಾಟ ಕೊಟ್ಟು ನಿಮ್ಗೊಂದು insurance ಪಾಲಿಸಿ ಸೆಲ್ ಮಾಡ್ತಾರೆ. ಅದರಿಂದ ನಿಮ್ಗೆ ನಿಜವಾಗ್ಲೂ ಲಾಭ ಆಗ್ತಿದ್ಯಾ? ಯಾವುದೇ ಇನ್ವೆಸ್ಟ್ಮೆಂಟ್ನ ಆಬ್ಲಿಗೇಷನಿಗೋಸ್ಕರ ಮಾಡಬೇಡಿ. ಎಷ್ಟೋ ಜನ ಇದೇ ಥರ ಆಬ್ಲಿಗೇಷನ್ಗೋಸ್ಕರ ಸೈಟ್ ತಗೊಂಡವರು ಇವತ್ತು ದುಡ್ಡೆಲ್ಲ ಕಳ್ಕೊಂಡಿದ್ದಾರೆ. ಹಾಗಾಗಬಾರ್ದು. ಆಮೇಲೆ ಸಾಲ ತಗೊಳೋದಿದೆಯಲ್ಲ, ಇಲ್ಲಿ ದೊಡ್ಡ ಮೋಸ ನಡೆಯೋದು. ಸಾಲ ನೋಡಿ, ನಿಮಗೆ Home Loan ಒಂಬತ್ತು ಪರ್ಸೆಂಟಿಂದ ಶುರು ಆದರೆ ಹದಿನೈದು ಪರ್ಸೆಂಟ್ ತನಕ Home Loan ಸಿಗುತ್ತೆ. Personal Loan ಹತ್ತು ಹನ್ನೊಂದು ಪರ್ಸೆಂಟಿಂದ ಶುರು ಆದರೆ ಮೂವತ್ತೈದು ನಲವತ್ತು ಪರ್ಸೆಂಟ್ ತನಕ Personal Loan ಕೊಡ್ತಾರೆ. Business Loan ಕೂಡ ಅದೇ ಥರನೇ. ಯಾಕೆ ಈ ಥರ ವೇರಿಯೇಷನ್ ಆಗುತ್ತೆ? ಕ್ರೆಡಿಟ್ ಕಾರ್ಡಲ್ಲಂತೂ ತಿಂಗಳ ನಾಲ್ಕು ಪರ್ಸೆಂಟ್ ಐದು ಪರ್ಸೆಂಟ್ ಚಾರ್ಜ್ ಮಾಡ್ತಾರೆ, ಅಂದರೆ ಐವತ್ತು ಅರವತ್ತು ಪರ್ಸೆಂಟ್ ಆಗುತ್ತೆ. ಹೇಗೆ ಕಂಟ್ರೋಲ್ ಇಟ್ಕೊಳೋದು? ಸಾಲ ತಗೊಳ್ಳುವಾಗ ಒಂದು, ನಿಮ್ಗೆ ನಿಜವಾಗ್ಲೂ ಸಾಲದ ಅವಶ್ಯಕತೆ ಇದೆಯಾ ಇಲ್ಲ ಅಂತ ಚೆಕ್ ಮಾಡಿ. ಎರಡನೇದು, ಸಾಲ ತಗೊಳ್ಳುವಾಗ ಆ ಸಾಲದ ಬಡ್ಡಿ ದರ ಎಷ್ಟಿದೆ ಚೆಕ್ ಮಾಡಿ, ಪ್ರೊಸೆಸಿಂಗ್ ಫೀ ಎಷ್ಟಿದೆ ಚೆಕ್ ಮಾಡಿ. ಸಾಲದ ಬಡ್ಡಿ ದರ ಐದು ಆರು ಪರ್ಸೆಂಟು ಇದೆ ತಿಂಗಳ, ಅಥವಾ ಎರಡು ಪರ್ಸೆಂಟ್ ತಿಂಗಳ ಇದೆ, ಮೂರು ಪರ್ಸೆಂಟ್ ಇದೆ, ಬೇರೆ ಕಡೆ ಚೆಕ್ ಮಾಡಿ. ನೀವು ನಮ್ಮ IndianMoney ಡಾಟ್ ಕಾಮ್ಗೆ ಒಂದು ಕಾಲ್ ಮಾಡಿ ಸಾಕು, ನಾವು ಹೇಳ್ತೀವಿ ಏನು ಮಾಡಬೇಕು, ಯಾವ ಬ್ಯಾಂಕಲ್ಲಿ ತಗೋಬೇಕು, ಯಾವ ಸಾಲ ತಗೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ, ಅಥವಾ ಸಾಲ ತಗೊಳ್ಳದೆ ನಿಮ್ಮ ಈಗೇನು ಫಿನಾನ್ಷಿಯಲ್ ಪ್ರಾಬ್ಲಮ್ ಇದೆ ಅದನ್ನು ಪರಿಹರಿಸೋಕ್ಕೆ ಏನಾದ್ರು ದಾರಿ ಇದೆಯಾ, ಅದನ್ನು ನಾವು ಗೈಡ್ ಮಾಡ್ತೀವಿ. ಯಾಕಂದರೆ IndianMoney ಡಾಟ್ ಕಾಮಲ್ಲಿ ನಾವು ದಿನಕ್ಕೆ ಸುಮಾರು ಇಪ್ಪತ್ತೆಂಟು ಸಾವಿರ ಜನಕ್ಕೆ ಅಡ್ವೈಸ್ ಮಾಡ್ತೀವಿ. ಪ್ರತಿಯೊಬ್ಬರು ಈ ಥರ ಬೇರೆ ಬೇರೆ ಕ್ವಶನ್ಸ್ ಇಟ್ಕೊಂಡು ಕಾಲ್ ಮಾಡ್ತಾರೆ, ಬೇರೆ ಬೇರೆ ಸಮಸ್ಯೆ ಇಟ್ಕೊಂಡು ಕಾಲ್ ಮಾಡ್ತಾರೆ. ಅವ್ರ ಸಮಸ್ಯೆಗೆಲ್ಲ ನಾವು ಬಗೆಹರಿಸಿ ಪರಿಹಾರ ಕೊಟ್ಟು ನಮ್ಮಲ್ಲೂ ಕೂಡ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಆ ಎಕ್ಸ್ಪೀರಿಯನ್ಸನ್ನು ಯೂಸ್ ಮಾಡ್ಕೊಂಡು ನಿಮ್ಗೆ ಹೆಲ್ಪ್ ಆಗೋ ಥರದಲ್ಲಿ ಸಜೆಷನ್ಸ್ ಕೊಡ್ತೀವಿ. ಸೊ ಹಾಗಾಗಿ ನಿಮಗೆ ಸಾಲದ ಬಗ್ಗೆ ಏನೇ ಮಾಹಿತಿ ಬೇಕಾಗಿದ್ರು ಅಥವಾ ಸೇವಿಂಗ್ಸು, ಇನ್ವೆಸ್ಟ್ಮೆಂಟು ಅಥವಾ ಈ ಫಿನಾನ್ಷಿಯಲ್ ಪ್ಲಾನಿಂಗ್ ಬಗ್ಗೆ ಏನೇ ಮಾಹಿತಿ ಬೇಕಾಗಿದ್ರು ನಮ್ಮ helpline number zero double two six one eight one six triple ಒನ್ಗೆ ಒಂದು ಮಿಸ್ಡ್ ಕಾಲ್ ಕೊಡಿ. ನಾವು ಕಾಲ್ ಮಾಡಿ ನಿಮಗೆ ಫಿನಾನ್ಷಿಯಲ್ ಪ್ಲಾನಿಂಗ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀವಿ. ಹಾಗೆಯೇ ನೀವು IndianMoney ಡಾಟ್ ಕಾಮ್ ವೆಬ್ಸೈಟಲ್ಲಿ ಮತ್ತು IndianMoney ಮೊಬೈಲ್ ಆ್ಯಪಲ್ಲಿ ನಿಮ್ಮ ಕ್ರೆಡಿಟ್ ಸ್ಕೋರ್ನ ಉಚಿತವಾಗಿ ಚೆಕ್ ಮಾಡ್ಬೋದು. ಚೆಕ್ ಮಾಡಿದ ಮೇಲೆ ನಿಮಗೆ ಏನೇ personal loan, home loan, car loan, education loan, business loan ಬೇಕಾಗಿದ್ದರೆ ನಮಗೊಂದು ಮಿಸ್ಡ್ ಕಾಲ್ ಕೊಡಿ, ನಾವು ಕಾಲ್ ಮಾಡ್ತೀವಿ. ನಾನು ನಿಮಗೆ ನಾಳೆ ಈ ಫಿನಾನ್ಷಿಯಲ್ ಪ್ಲಾನಿಂಗ್ ಬಗ್ಗೆ ಇನ್ನಷ್ಟು ಹೇಳ್ಕೊಡ್ತೀನಿ. ನನ್ನ ಉದ್ದೇಶ ನೀವು ಬುದ್ಧಿವಂತರಾಗಬೇಕು, ಶ್ರೀಮಂತರಾಗಬೇಕು. ಒಳ್ಳೆಯದಾಗಲಿ.